ನೀನು ಬೇರೆಯವರ ವ್ಲಾಗನ್ನು ನೋಡಿ ಅಳಬೇಡ. ರಜೆ ಸಿಕ್ಕಾಗ ನೀನೇ ವ್ಲಾಗನ್ನು ಮಾಡಿ ಎಲ್ಲರನ್ನೂ ಅಳಿಸು. ಶುಭರಾತ್ರಿ. ಆಯ್, ಹೊಸ ವರ್ಷ ಹೊಸ ಕೆಲಸ ಏನಾದರೂ ಮಾಡೋಣ ಅಂತ ವ್ಲಾಗ್ ಮಾಡ್ತಿದ್ದೀನಿ. ನಾನು ಇವಾಗ ಜೈಪುರಲ್ಲಿದ್ದೀನಿ. ಜೈಪುರ್ ಪಿಂಕ್ ಸಿಟಿ ಜೈಪುರಲ್ಲಿದ್ದೀನಿ. ನಿನ್ನೆನೇ ಬಂದಿರೋದು, ನಿನ್ನೆನೇ ವ್ಲಾಗ್ ಮಾಡಬೇಕಿತ್ತು, ಬಟ್ ಅಂದರೆ ನಿನ್ನೆನೇ ಏನಾದ್ರು ಟ್ರೈ ಮಾಡಬೇಕಿತ್ತು, ಆಗಲಿಲ್ಲ. ಬಟ್ ಇವತ್ತಿಂದ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಜೈಪುರಲ್ಲಿ ಇಲ್ಲಿ ಬಂದಮೇಲೆ ಎರಡು ವಿಷಯ ತಿಳ್ಕೊಂಡಿದ್ದೀನಿ. ಒಂದು, ಬಾಯಲ್ಲಿ ಹೇಳಿ ಕೇಸರಿ, ಏನೇ ಇದ್ರು ಬಾಯಲ್ಲಿ ಹೇಳಿ ಕೇಸರಿ. ಇನ್ನೊಂದು ಬಂದ್ಬಿಟ್ಟು ಇಲ್ಲಿ ಹೆಂಗೆ ಅಂದರೆ ಫುಲ್ಲು ನೋಡಿ ಇಲ್ಲಿ ಜನ ಹೆಂಗಿದ್ದಾರೆ, ಹೆವಿ ಟ್ರಾಫಿಕ್ ಇರುತ್ತೆ ಇಲ್ಲೆಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಪೊಲೀಸ್ ಎಲ್ಲ ನಿಂತ್ಕೊಂಡು ಮಾಡ್ತಿದಾರಲ್ಲ, ಫುಲ್ ಟ್ರಾಫಿಕ್ ಇರುತ್ತೆ. ಇಲ್ಲಿ ಜನ ಹೆಂಗೆ ಅಂದರೆ ಪೊಲೀಸ್ ಬರ್ತಾರಲ್ಲ, ಎರಡು ವಿಷಯ ಸಿಂಪಲ್ ಇದೆ ಇವರಲ್ಲಿ. ಒಂದು, ಟ್ರಾಫಿಕ್ ಪೊಲೀಸು ನಿಲ್ಲಿ ಅಂದರೆ ಹೋಗ್ಬೇಕು, ಹೋಗಿ ಅಂದರೆ ನಾಲ್ಕು ಕಡೆಯಿಂದ ಹೋಗ್ಬೇಕು. ಸಿಂಪಲ್ ಇದೆ ಜೈಪುರ ರೂಲ್ಸು. ಅಂದರೆ ಯಾರು ಯಾರ ಮಾತನ್ನು ಕೇಳಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಬರ್ತಾ ಇರ್ತಾರೆ. ಇನ್ನೊಂದು ಮೇಯ್ನ್ ಅಂದರೆ ಇವರಲ್ಲಿ ಅದೊಂದು ಯೂನಿಕ್ ಅಂತನೋ ಏನೋ ಒಂದು ಆಟೋ ಇದೆ. ಆಟೋ ಅಂದರೆ ಅದೊಂಥರ ನಮ್ಮ TVS XL ಬರುತ್ತಲ್ಲ, XLಗೆ ಚಕ್ರ ಹಾಕ್ಬಿಟ್ಟು ಅದೊಂಥರ ಆಟೋ ಥರ ಮಾಡಿರ್ತಾರೆ ಎಲೆಕ್ಟ್ರಿಕ್ದು. ಅದ್ರದ್ದಂತೂ ಹೆವಿ ಅವಳಿ ಊರಲ್ಲಿ. ಒಟ್ಟು 2 ದಿನದ ಜೈಪುರ ಫುಲ್ಲು ರುಬ್ತಾ ಇದೆ. ಬಟ್ ನಾನು ಉಳ್ಕೊಂಡಿರೋ ಸ್ಟೇ ಜೈಪುರ್ ಜಂತರ್ ಅಂತ ಭಾರಿ ಚೆನ್ನಾಗಿದೆ, ಒಂಥರ ಮನೆ ಥರ. ಊಟ ಗೀಟ ಎಲ್ಲ ಬೇಕು ಅಂದ್ರೆ ನಾವೇ ಹೋಗಿ ಕೇಳೋದು, ನಾವೇ ಹೋಗಿ ಇಸ್ಕೊಳ್ಳೋದು, ನಾವೇ ಹೋಗಿ ಮಾಡೋದು. ಬಟ್ ಚೆನ್ನಾಗಿದೆ. ಇವತ್ತು ನಿನ್ನೆ ಆಚೆ ಈಚೆ ಎಲ್ಲ ಹೋಗಿದೆ, ಅಂದರೆ ಅಮೀರ್ ಫೋರ್ಟ್, ನರಗ್ರಹ ಫೋರ್ಟ್, ಈ ಥರ ಒಂದಷ್ಟು ಫೋರ್ಟ್ಸ್ ಹೋಗಿದೆ. ಇವತ್ತು ಸಿಟಿ ಒಳಗಿರೋ ಜಾಗ ನೋಡ್ತಾ ಇದ್ದೀನಿ. ಇವಾಗ ಸಿಟಿ ಪ್ಯಾಲೇಸ್ ಬಂದಿದ್ದೀನಿ, ಕಾಲಾಕಕ್ಕೆ ಜಾಗ ಇಲ್ಲ, ನ್ಯೂ ಇಯರ್ ಸ್ಪೆಷಲ್ಲು. ಒಳಗೋಗೋಣ, ಏನೇನಾಗುತ್ತೆ ನೋಡೋಣ. So start, let start. ಇಲ್ಲಿ ಎಲ್ಲ ಊರಲ್ಲೂ ಗಾಡಿಗಳಿಗೆ ಟ್ರಾಫಿಕ್ ಇದ್ರೆ ಈ ಊರಲ್ಲಿ ನಡ್ಕೊಂಡು ಹೋಗೋರಿಗೆ ಟ್ರಾಫಿಕ್ ಇದೆ. ಯಾಕಂದ್ರೆ ನೀವು ಒಂದು ನಿಮಿಷ ಸ್ಲೋ ಮಾಡಿದ್ರೆ ಮೈ ಮೇಲೆ ಬಂದ್ಬಿಡ್ತಾರೆ ಎಲ್ಲರೂ ಅಷ್ಟೇ. ಮತ್ತೆ ಇಲ್ಲೆಲ್ಲರೂ ರಾಕಿ ಬಾಯಿಗಳೇ. ನಿಮಗೆ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಹಿಂಗಂತಾರೆ, ಹೋಯ್ತಾ ಇರ್ತಾರೆ. ನೀನು ಆಟೋಲ್ಲೇ ಬಾ, ರೈಲಲ್ಲೇ ಬಾ, ಫ್ಲೈಟಲ್ಲೇ ಬಾ, ಹೆಂಗಾನ ಬಾ, ಹೋಗ್ತಾ ಇರ್ತಾರೆ. ಸೊ ಸಿಗೋಣ ನೋಡಿ. ಇದೆ ಜೈಪುರ್. ಯಾರು ಯಾರ ಮಾತನ್ನು ಕೇಳಲ್ಲ ಫ್ರೆಂಡ್ಸ್. ಇಲ್ಲಿ KGFನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟವ್ರೆ ಎಲ್ಲರೂ, ಅವ್ರಿಗವ್ರು ಹೀರೋ ಆಗ್ಬಿಟ್ಟವ್ರೆ. ಯಾರು ಯಾರ ಮಾತನ್ನು ಕೇಳಲ್ಲ ಇವರಲ್ಲಿ. ಮಜಾ ಇದೆ ಒಂಥರ. ಆಚೆ ಈಚೆ ಎಲ್ಲ ಫುಲ್ಲು ಎಲ್ಲ ಜೈ ಮರವಾಡಿ ಫುಲ್ ಅವ್ರದೇ ಅಂಗಡಿಗಳು ಅಂದ್ಕೊಳ್ಳಿ. ಆದ್ರೂ ಇವರಲ್ಲಿ ಗೊತ್ತಿಲ್ಲ ಟೂರಿಸ್ಟ್ಗಳ ಅಥವಾ ಯಾರು ಅಂತ, ಹುಡುಗಿರು ಚೆನ್ನಾಗವ್ರೆ ಗುರು, ಮೋಸ ಇಲ್ಲ. ಕೊನೆ ಪಕ್ಷ ಕಣ್ಣಿಗೆ ತಂಪು.
ಜೈಪುರಕ್ಕೆ ಬಂದು ಒಂದು ಕಚೋರಿ ಅಂಗಡಿನೋ ಬ್ರೆಡ್ ಬೋಂಡ ಅಂಗಡಿನೋ ಇಟ್ರೆ ನಾವೇ ರಿಚ್ಚು. ಊರಿಗೆ ಹೋಗ್ಬಿಟ್ಟು 1 ಕೋಟಿ ಮನೆ ಕಟ್ಬೋದು. ನೋಡಿ ಫುಲ್ ಜನ ಹೆಂಗ್ ತುಂಬ್ಕೊಂಡವ್ರೆ. ಫುಲ್ ಕಚೋರಿ ಅಂಗಡಿ, ಫುಲ್ ಜನ. ಜೈಪುರಿಗೆ ಬಂದು ಏನ್ ಮಾಡಿದೆ ಕೇಳಿದ್ರೆ ಕಚೋರಿ ತಿಂದೆ, ಬ್ರೆಡ್ ಬೋಂಡಕ್ಕೆ 70 ರೂಪಾಯಿ ಕೊಟ್ಟು ತಿಂದೆ. ಈ ಥರ ಏನಾದ್ರು ಹೆಮ್ಮೆಯಿಂದ ಹೇಳ್ಬೇಕು ಮನುಷ್ಯ ಆದ್ಮೇಲೆ. ಇಲ್ಲಿ ಬಂದು ಯಾರು ರೋಡ್ ಹೇಳೋರಿಲ್ಲ, ನಾವು ಬೇರೆ ಒಬ್ಬೊಬ್ಬರೇ ಬಂದಿದ್ದೀವಿ.
हवा महल सीधे।
मुझे भी पता नहीं है भाई, मतलब आप कहाँ से है?
हम लोग तो एमपी से हैं यार।
हाँ दोस्तों, हम मध्य प्रदेश से है, हम कर्नाटका से है भाई।
दमोह जिला। हाँ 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 हाँ, पता है पता है।
बैंगलोर पता है आपको? बैंगलोर से है।
हाँ
ನೋಡಿ, ನ್ಯೂ ಇಯರ್ के लिए आया क्या था?
हाँ।
ನೋಡಿ, ನ್ಯೂ ಇಯರ್ಗೋಸ್ಕರ ಹೊಸ ಫ್ರೆಂಡ್ಸು ಮಧ್ಯಪ್ರದೇಶದಿಂದ ಬಂದವ್ರೆ. The city palace ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಇಲ್ಲೊಬ್ರು ಅಣ್ಣ ಮೈ ಮೇಲೆ ಎಸಕ್ ಬರ್ತಾವ್ರೆ. ನೋಡಿ, ಫುಲ್ ಜನ, ಫುಲ್ ಜನ, ಫುಲ್ ಜನ. ಹತ್ತಿಸ್ತಾರೆ, ಎದೆ ಮೇಲೆ ಹತ್ತಿಸ್ತಾರೆ, ಯಾರು ಕೇರ್ ಮಾಡಲ್ಲ. ಆದ್ರೆ ಹೇಳದ್ನಲ್ಲ, ಹುಡುಗಿರಿಗಂತೂ ಮೋಸ ಇಲ್ಲ, ಚೆನ್ನಾಗವ್ರೆ. ಹಿಂದ್ಗಡೆ ಇಬ್ರು ಟೊಪ್ಪಿ ಹಾಕೊಂಡು ಹೋದ್ರು ನೋಡಿದ್ರ? ನಮ್ಮ ಮಧ್ಯಪ್ರದೇಶ ಬಾಯ್ಸ್ ತಿರ್ಗ್ ತಿರ್ಗ್ ನೋಡ್ತಾವ್ರೆ. ಬಟ್ ಇನ್ನೊಂದೇನು ಅಂದ್ರೆ ಈ ಊರಲ್ಲಿ ಬಾರಿ
हाँ यार, जंतर मंतर थोड़ा बाहर निकल।
ಇದಲ್ಲ ಅಣ್ಣ. ಸಿಟಿ ಪ್ಯಾಲೇಸ್ ಕಾ ಹೈ? हवा महल मेन रोड पे आता है भाई। हाँ ठीक है, ठीक है भाई, ठीक है. ಇವ್ರು ನೋಡಿ, ನಮ್ಮ ಬಾಯಿ ಪೊಲೀಸಿಗಿಂತ ಸ್ಟ್ರಾಂಗ್ ಆಗವ್ರೆ. ಬೆಳಗ್ಗೆನೆ ಎರಡು ಪೆಗ್ ಹಾಕೊಂಡ್ಬಿಟ್ಟವ್ರೆ. ಇದರ್ ಕೋಯಿ ಜಾನ ನೈ ಅಂತವ್ರೆ. ಫುಲ್ಲು ಏನು ಈ ಮದುವೆ ಆಗಿರೋ ಹೊಸ ಕಪಲ್ಗಳು, ಮದುವೆ ಆಗ್ಬೇಕಾಗಿರೋ ಹುಡುಗಿರು ಹುಡುಗರು ಜೋಡಿಗಳು, ಕೆಲವರು ಹುಡುಗಿರು ಹುಡುಗಿರ್ ಜೋಡಿ, ಹಾಯ್ ಬೈ, ಕೆಲವರು ಹುಡುಗಿರು ಹುಡುಗಿರ್ ಜೋಡಿನೂ ನೋಡ್ಬಿಟ್ಟೆ. ಇನ್ನು ಕೆಲವೊಂದು ಹುಡುಗರು ಹುಡುಗರು ಜೋಡಿನೂ ಈಗೀಗ ಆಗ್ತಾ ಇದ್ದಾವೆ. ಎಲ್ಲರೂ ಒಟ್ಟಿಗೆ ಒಂಥರ ಜಾಲಿ ಮಾಡ್ತಾರೆ ಇಲ್ಲಿ ಬಂದು. ಬಟ್ ನಾನು ಹುಡುಗಿರು ಹುಡುಗಿರ್ ಜೋಡಿ ನೋಡಿದಂತೂ ನಿಜ. ಆಮೇಲೆ ಇವಾಗ ಅರ್ಥ ಆಗ್ತಿದೆ ಈ ವ್ಲಾಗ್ ಮಾಡೋರ್ ಕಷ್ಟ ಏನು ಅಂತ. ಅಂದ್ರೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಮೋಸ್ಟ್ಲಿ ಹೆಂಗೆ ಬರುತ್ತೆ ಏನು ಬರುತ್ತೆ ಏನು ನಂಗೆ ಐಡಿಯಾನೇ ಇಲ್ಲ. ಬಟ್ ಮಾಡಿ ಪಳಗಿರೋರ್ದು ಫಸ್ಟ್ ಫಸ್ಟಿನ ಕಷ್ಟ ಏನು ಅಂತ ನಂಗೆ ಇವಾಗ ಅರ್ಥ ಆಗ್ತಿದೆ. ಎಲ್ಲ ಜನ ರೋಡಲ್ಲಿ ಹೋಗೋರೆಲ್ಲ ತಿಕ್ಲು ನನ್ನ ಮಕ್ಳ ಥರ ನೋಡ್ತಾರೆ ನಮ್ಮನ್ನ, ತಿರುಗಿ ನೋಡ್ತಾರೆ, ಯಾವನ್ ಗುರು ಅಂತಾರೆ. ಎಲ್ಲ ಚೆನ್ನಾಗಿರ್ತಾರಪ್ಪ ಒಂಥರ. ನೋಡಿ, ಹೇಳಲಿಲ್ವಾ, ಮೋಸ ಇಲ್ಲ. ಹಂಗೆ ಎದುರುಗಡೆ ಹೋಗ್ತಾ ಇರ್ತಾರೆ. ಆದರೆ ನೀವು ಹಿಂಗೆ ಮೋಸ ಆಗ್ತಿದೆ, ಯಾಕಂದ್ರೆ ನಾನು ಕ್ಯಾಮ್ರಾ ಶಿಫ್ಟ್ ಮಾಡ್ತಾ ಇಲ್ಲ. ನೋಡಿ ಫುಲ್ಲು ಇದು ಜೈಪುರ್ ಸಿಟಿ ತೋರಿಸ್ತೀನಿ ನೋಡಿ. ಈ ಥರ ರೋಡ್ಗಳು. ಈ ಏರಿಯಾ ನೋಡಿದ್ರೆ ಹೆಂಗಿದೆ ನೋಡಿ, ಸೈಕಾಗಿದೆ. ಮಗಂದು ಗೋವಾ ಗೀವಾ ಅಂತ ಹೋಗ್ತಾರೆ ಎಲ್ಲರೂ. ನೋಡಿ, ಎಲ್ಲರೂ ನಿಮ್ಮನ್ನ ತುಂಬ ಸೈಕ್ ಥರ ನೋಡ್ತಾರೆ ಫ್ರೆಂಡ್ಸ್. ಇವನು ಕಳ್ಳ ಅನ್ನೋ ಥರ ನೋಡ್ತಾರೆ ನೋಡಿ. ಬೆಡ್ಶೀಟ್ ಮಾರೋರು ಮಾರಕ್ಕಿಟ್ಟವ್ರು ನೋಡಿ, ಅದ್ರ ಡಿಸೈನ್ ನೋಡಿ ಹೆಂಗಿದಾವೆ. ನಮ್ಮೂರ್ ಕಡೆ ನಾವೆಲ್ಲ ಫ್ರೆಂಡ್ಸಿಗೆ ಬೈಬೇಕಾದ್ರೆ ನನ್ನ ಮಗ ಬೆಡ್ಶೀಟ್ ಮಾರೋನಂಗಿದ್ದಾನೆ ಅಂತ ಹೇಳ್ತೀವಿ. ಇಲ್ಲಿ ಬೆಡ್ಶೀಟ್ ಮಾರೋರು ಹೆಂಗಿದಾರೆ ಗೊತ್ತಾ? ಫುಲ್ ರಿಚ್ ಇದಾರೆ. ಬಂದವರೆಲ್ಲ ಈ ಊರಿನ ಸ್ಪೆಷಲ್ ಅಂತ ಇವ್ರ ಹತ್ರನೇ ಇಸ್ಕೊಂಡು ಹೋಗ್ತಾರೆ ನೋಡಿ. ಇಷ್ಟು ಹುಡುಕಿದ್ರು, ಇಷ್ಟು ಮಾಡಿದ್ರು ಸಿಟಿ ಪ್ಯಾಲೇಸ್ ಎಂಟ್ರೆನ್ಸ್ ಮಾತ್ರ ನನಗೂ ಇನ್ನೂ ಸಿಕ್ಕಿಲ್ಲ ಫ್ರೆಂಡ್ಸ್. ಇದು ಜಂತರ್ ಮಂತರ್ ಅನ್ಕೋತೀನಿ, ಆಮೇಲೆ ಬರಬೇಕು. ಫಸ್ಟ್ ಸಿಟಿ ಪ್ಯಾಲೇಸ್ ಮುಗಿಸ್ಕೊಂಡು ಆಮೇಲೆ ಜಂತರ್ ಮಂತರ್ ಹೋಗ್ಬೇಕು. ಸಿಟಿ ಪ್ಯಾಲೇಸಲ್ಲಿ ಎರಡು ಥರ ಇದೆ. ಒಂದು 300 ರೂಪಾಯಿ ಟಿಕೆಟು, ನಿಮಗೆ ಪ್ಯಾಲೇಸ್ ನೋಡ್ಬೋದು. ಪ್ಯಾಲೇಸ್ ಒಳಗೆಲ್ಲ ಹೋಗಿ ನೋಡಬೇಕು ಅಂದರೆ 3000 ರೂಪಾಯಿ ಟಿಕೆಟು. ಸದ್ಯಕ್ಕೆ ಅಷ್ಟೊಂದು ಶ್ರೀಮಂತಿಕೆ ನಮ್ಮ ಹತ್ರ ಇಲ್ಲದೆ ಇರೋದ್ರಿಂದ 300 ರೂಪಾಯಿ ಟಿಕೆಟಲ್ಲೇ ಸಿಟಿ ಪ್ಯಾಲೇಸ್ ನೋಡ್ಕೊಂಡ್ ಬರೋ ಪ್ರೋಗ್ರಾಮ್ ಇದೆ. ಆದರೆ ಸಿಟಿ ಪ್ಯಾಲೇಸ್ ನೋಡ್ಕೊಂಡ್ ಬರೋಕ್ಕೆ ಟಿಕೆಟಿಗೆ ಯಾವ ರೇಂಜಿಗೆ ರಶ್ ಇದೆ ಅಂದರೆ ಈ ರೇಂಜಿಗೆ ರಶ್ ಇದೆ. ಟಿಕೆಟಿಗೆ ಅನ್ನ ಸಂತರ್ಪಣೆ ರೇಂಜಿಗೆ ನಿಂತವ್ರೆ. ಇನ್ನೇನಾಗುತ್ತೋ ಗೊತ್ತಿಲ್ಲ. ಫುಲ್ಲು ಜನ, ಫುಲ್ಲು ಜನ, ಫುಲ್ಲು ಜನ ನೋಡಿ ಯಾವ ರೇಂಜಿಗೆ ಫುಲ್ಲು. ಅಜ್ಜಿ ನೋಡಿ, ಆಟ ಸಾಮಾನು ಇಟ್ಕೊಂಡು ವ್ಯಾಪಾರ ಕೂತವ್ರ ಅಜ್ಜಿ. ಶಿಷ್ಯ ಏನೋ ಮಾರಕ್ ನಿಂತವನೆ. ಒಟ್ನಲ್ಲಂತೂ ಫುಲ್ ಜನ ಇದ್ದಾರೆ ನೋಡಿ ಟಿಕೆಟ್ಗೆ. ಫಸ್ಟ್ ಟಿಕೆಟ್ ತಗೋಬೇಕು, ಟಿಕೆಟ್ ತಗೊಂಡ್ಬಿಟ್ಟು ಸಿಗೋಣ. ಹಾಯ್. ಹಾಯ್. ನಮ್ಮ ದೇಶದಲ್ಲಿ ಏನು ಮೇಂಟೈನ್ ಆಗುತ್ತೋ ಇಲ್ವೋ, ಟಿಕೆಟಿಗೆ, ನ್ಯಾಯಬೆಲೆ ಅಂಗಡಿಗೆ ಎಲ್ಲ ಕ್ಯೂ ಮೇಂಟೈನ್ ಆಗೋದಂತೂ ಪಕ್ಕ ಮೇಂಟೈನ್ ಆಗುತ್ತೆ. Full queue. ಈ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಟಿಕೆಟ್ ತಗೊಂಡ್ಬಿಟ್ಟು ಒಳಗೆ ಹೋಗ್ಬೇಕು. ಆದರೆ ಫುಲ್ ಒಳಗೆ ಹೋಗ್ಬೇಕು ಅಂದರೆ 3000 ರೂಪಾಯಿ ಕೊಡ್ಬೇಕು. ಇವಾಗ ನ್ಯೂ ಇಯರ್ ಟೈಮಲ್ಲಿ ಅದನ್ನು ಜಾಸ್ತಿ ಮಾಡಿದರೆ ಗೊತ್ತಿಲ್ಲ. ನಾನು ಗೂಗಲ್ನಲ್ಲಿ ನೋಡಿದ ಪ್ರಕಾರ 3000 ರೂಪಾಯಿ, ಇಲ್ಲ ಅಂದರೆ 300 ರೂಪಾಯಿ ಅನ್ಕೋತೀನಿ. ಟೋಟಲ್ ಈ ಪ್ಯಾಲೇಸ್ ನೋಡಬೇಕು ಅಂದರೆ 1000 ರೂಪಾಯಿ ಹೋಗುತ್ತೆ ಫ್ರೆಂಡ್ಸ್. ಸುಮ್ಮನೆ ನೋಡಬೇಕು ಅಂದರೆ, ನೀವು ರಾಯಲ್ ಆಗಿ ನೋಡಬೇಕು ಅಂದರೆ 3000ದಿಂದ 4000 ರೂಪಾಯಿ ಎಗರೋಗುತ್ತೆ ಫ್ರೆಂಡ್ಸ್. ಇವ್ನು ನೋಡ್ಬೇಕಷ್ಟೇ. ಬಂದಿದ್ದೀವಿ, ನೋಡ್ಕೊಂಡು ಹೋಗ್ಬೇಕು. ಸೊ ನೋಡ್ತಾ ಇದೀನಿ. Let's see. So ಸಾಲಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡಿದ್ದಾಗಿದೆ. ಹೋಗ್ಬಿಟ್ಟು ನೋಡಬೇಕು ಪ್ಯಾಲೇಸ್ ಹೆಂಗಿದೆ, ಏನೇನು ನೋಡೋಕೆ ಬಿಡ್ತಾರೆ, ಎಷ್ಟು ನೋಡ್ಬೋದು, ಈ ದುಡ್ಡಿಗೆ ವರ್ತಾ, ಎಲ್ಲದನ್ನು ನೋಡಬೇಕು. ಸೊ ನೋಡೋಣ. ಈ ಕಡೆ ಇರೋದೇ ಪ್ಯಾಲೇಸ್ ಅಂತ ಅನ್ಕೊಂಡಿದ್ದೀನಿ, ನನಗೂ ಗೊತ್ತಿಲ್ಲ. Let see, ಏನು ಇದೆ ಪ್ಯಾಲೇಸಾ ಹೌದಾ ನೋಡೋಣ. ಒಳಗೋಗೋಣ. ಒಳಗೋದ್ರೆ ಕೊಡ್ತಾರೆ. ಬಟ್ ಏನೋ ಒಂದು ಕೊಟ್ಟಿದ್ದಾರೆ ಇಲ್ಲಿ ಕೈಗೆ. ಇದು ಮೋಸ್ಟ್ಲಿ ಇದ್ರದ್ದು ರೂಟ್ ಮ್ಯಾಪು ಗೈಡೋ ಇರಬೇಕು. ಸವಾರಿ ಜೈಪುರ್ ಅಂತ ಏನೋ ಒಂದು ಕೊಟ್ಟಿದ್ದಾರೆ. ಮೇ ಬಿ ಟಿಕೆಟ್ ಯಾರ ಹತ್ರ ಕೊಡಬೇಕು ಅನ್ನೋದು ಗೊತ್ತಿಲ್ಲ. ಒಳಗಡೆ ಇಸ್ಕೊಂತಾರೆ ಅನ್ಸುತ್ತೆ. ಇಲ್ಲೆಲ್ಲ ಏನೋ ಫಾರಿನರ್ಸ್ ಚೆಕಿಂಗು ಏನೇನೋ ನಡೀತಿದೆ. ಟೀಕೆ ಇಲ್ಲಿ ಕರೀತವ್ರೆ. ಸರ್, ಟಿಕೆಟ್ ಯಾವ್ದೇನ ಸರ್? ಒಂದು ನಿಮಿಷ, ಚೆಕಿಂಗ್ ಇದೆ, ಮುಗ್ಸ್ಕೊಂಬರ್ತೀನಿ. ಇದು ಇವ್ರದ್ದು ಮೇ ಬಿ ಪ್ಯಾಲೇಸ್ ಒಳಗೆ ಏನೇನಿದೆ ಅಂತ ಒಂದು ರೂಟ್ ಮ್ಯಾಪ್ ಥರ ಇರ್ಬೋದು ಮೇ ಬಿ, ಗೊತ್ತಿಲ್ಲ. ಮೇಡಮ್, ये है ना, ये पैलेस का अंदर क्या क्या मैप है क्या?
मैप है ये मैप।
इतना सब है क्या पैलेस के अंदर? नहीं, वो इतना है क्या? मतलब इतना बड़ा है क्या वो?
हाँ, आप एक नंबर, हाँ ये एक नंबर से है,
ठीक है, ये ऐसा कैसे जाना है?
सामने बिल्डिंग से जाए आप।
ये ठीक है, ठीक है।
जी। Main palaces of
so boys, ಇವತ್ತು ಇಷ್ಟು ದೊಡ್ಡದೊಂದು ಮ್ಯಾಪನ್ನ ಫುಲ್ ಮಾಡಬೇಕು, ನೋಡೋಣ. ಇದು ನೋಡಿ, ಒಂದು ಮೇ ಬಿ
कौन से फोटो अलाउड है नहीं इधर।
ಹಳೆ ಕಾರ್ ಇದೆ ಇದು. ಮೋಸ್ಟ್ಲಿ ಇಲ್ಲಿ ಯಾವ ಥರ ಅಂದರೆ ಅವರೇ ಫೋಟೋ ತೆಗೆದುಕೊಡ್ತಾರೆ, ಆದರೆ ದುಡ್ಡು ಕೊಡಬೇಕು. ಇದು ಒಂಥರ ಚೆನ್ನಾಗಿದೆ. ಹಿಂಗೆ ಹಿಂಗೆ ತಗೊಂಡ್ರೆ ಅವರು ಅಲೌಡ್ ನೈ ಅಂತಾರೆ, ಬಟ್ ಅದೇ ದುಡ್ಡು ಕೊಟ್ಟರೆ ಅಲೌಡೆ. ಸೊ ಇಲ್ಲಿ ನೋಡಿ, ರಾಜಸ್ಥಾನಿ ಈ ಪಗಡಿ ಸ್ಟೈಲ್ ಬರುತ್ತಲ್ಲ, ಅದನ್ನ ಹಾಕೊಂಡ್ಬಿಟ್ಟು ಫೋಟೋ ತೆಗೆಸ್ತಾರೆ. ಪ್ರತಿಯೊಂದಕ್ಕೂ ಇಲ್ಲಿ ಒಂದು ಆಲ್ಟರ್ನೇಟ್ ಇದೆ. So friends, we are City Palace ಎದುರುಗಡೆ ಇದ್ದೀವಿ. ಒಳಗಡೆ ಏನೇನಿದೆ ಅಂತ ನೋಡೋಣ. ಸೊ ಬನ್ನಿ, let start City Palace. Ready start ಅಂತ. ಸೊ ಇವಾಗ ನಾನು ಸ್ವಲ್ಪ ಮ್ಯಾಪ್ ಎಲ್ಲ ಫಾಲೋ ಮಾಡಬೇಕಾಗಿರೋದ್ರಿಂದ ಯಾವ್ದು ಫಸ್ಟು ಯಾವ್ದು ಸೆಕೆಂಡ್ ಅಂತ ಗೊತ್ತಿಲ್ಲ. ಬಟ್ ಸಿಟಿ ಪ್ಯಾಲೇಸ್ ಅಂತೂ ಸಖತ್ತಾಗಿದೆ. ಅಂದರೆ ನೋಡ್ಬೇಕಾದ್ರೇ, ಅಂದರೆ ಫುಲ್ಲು ಹೆಂಗಿದೆ ನೋಡಿ, ಸಖತ್ತಾಗಿದೆ. ಮೋಸ್ಟ್ಲಿ ನಾನು ಓದಿದ ಪ್ರಕಾರ ಈಗಿರೋ ಕರೆಂಟ್ ರಾಜ ಇಲ್ಲೇ ಇದ್ದಾರೆ. ಅಂದರೆ ಈ ನಮ್ಮ ಮೈಸೂರು ಮಹಾರಾಜ ಹೆಂಗಿದಾರಲ್ಲ, ಅದೇ ಥರ ಜೈಪುರ್ಗೂ ಮಹಾರಾಜ ಈಗಲೂ ಇದ್ದಾರೆ. Jaipur Maharaja may be I think ಇನ್ನೂ ಇಲ್ಲೇ ಇದ್ದಾರೆ. ಬಟ್ ಅದೇ ಸಖತ್ತು ಒಂಥರ ಏನು ಹೇಳ್ತಾರೆ, ಏಸ್ಥೆಟಿಕ್ ಅಂತಾರಲ್ಲ ಹಂಗಿದೆ. ಬಟ್ ಇನ್ನೊಂದು ಏನು ಗೊತ್ತಾ, ಇಲ್ಲಿಗೆ ಜಾಸ್ತಿ ಬಂದು ಜಾಸ್ತಿ ಈ ಜಾಗಕ್ಕೆಲ್ಲ ಮರ್ಯಾದೆ ಕೊಡೋದು ಫಾರಿನವ್ರು. ನಮ್ಮವ್ರು ಬರ್ತಾರೆ, ಹಾಂ ಏನೋ ಕೊಟ್ಟವನೇ ಅಂದ್ಕೊಂಡು ಹೋಗ್ತಾರೆ. ನಾನೇ ಹಂಗೆ ಅಂದ್ಕೊಂಡಿದ್ದೀನಿ ಕೆಲವೊಂದು ಕಡೆ ಹೋದಾಗ. ಬಟ್ ಜೈಪುರ ಅಂತೂ ಹಂಗೆ ಇದುವರೆಗೂ ಹಂಗೆ ಅನಿಸಿಲ್ಲ. ಮೀನ್ಸ್ ಸಿಟಿ ಬಗ್ಗೆ ಮಾತಾಡೋಂಗಿಲ್ಲ ಫ್ರೆಂಡ್ಸ್, ಕೆಟ್ಟದಾಗಿದೆ ಕಚಡ. ಅಂದರೆ ನಾ ಹೇಳದ್ನಲ್ಲ, ಟ್ರಾಫಿಕ್ಕು ಹೆಂಗೆ ಅಂದರೆ ನೀವು ಹಿಂಗೆ ಹೋಗ್ತಿದ್ದೀರ ಅಂದರೆ ನೀವು ಹಿಂಗೆ ಗುರು ಯಾವನಾರು ಕುಟ್ಟಿದ್ರೆ ಅಲ್ಲೇ ಕುಟ್ಟುತ್ತಾರೆ. ನಿನ್ನೆ ನಂಗೊಬ್ಬ ಬೈಕಲ್ಲಿ ಬಂದು ಹಿಂದ್ಗಡೆಯಿಂದ ಟಚ್ ಮಾಡ್ದ, ತಿರುಗಿ ನೋಡಿದೆ, ನಾವು ಬೆಂಗಳೂರು ಸ್ಟೈಲಲ್ಲಿ ಹಿಂಗೆ ಲುಕ್ ಕೊಟ್ಟೆ, ಅವನು ಹೋಜಾತಾಯೇ ಚಲ್ ಅಂದ. ಇನ್ನೇನು ಮಾಡ್ತೀರ, ಮುಚ್ಕೊಂಡ್ ಬಂದೆ. ನಮ್ಮೂರು ಬೇರೆ ಅಲ್ಲ, ಜಾಸ್ತಿ ತಿಗಾಗಂಚಲಿ ಮಾಡಿದ್ರು ಹೊಡೆದಿಳಿದ್ಬಿಟ್ಟಾರೆ ಅಂತ. ಅದಾಗಿ ನೆಕ್ಸ್ಟ್ ಜಂಕ್ಷನ್ನು, ಜಂಕ್ಷನ್ ಅಂದರೆ ಒಂದು ಸರ್ಕಲ್ ಥರ ಇದೆ. ಸರ್ಕಲಲ್ಲಿ ಏನಾಯಿತು, ಅದೇ ಹೇಳಿದ್ನಲ್ಲ, ಎಲೆಕ್ಟ್ರಿಕ್ ಸ್ಕೂಟ್ ಇದು ಟ್ರೈಸಿಕಲ್ ಥರ ಅದು. ಅದರಲ್ಲಿ ಬಂದ್ಬಿಟ್ಟು ಆ ಕಡೆಯಿಂದ ಒಬ್ಬ ಈ ಕಡೆಯಿಂದ ಒಬ್ಬ ಬಂದು ಕುಟ್ಕೊಂಡ್ಬಿಟ್ರು. ಕುಟ್ಕೊಂಡು ಇಳಿದ್ರು, ಮಾ ಬ್ಯಾನ್ ಅಂತೆಲ್ಲ ಅಂದರು, ಹೊಡೆದ್ರು, ಫೈಟಿಂಗ್ ಆಗ್ತಿದೆ, ಲಿಟ್ರಲಿ ಫೈಟಿಂಗು. ಈ ಸರ್ಕಲಲ್ಲಿ ಬರೋ 4 ರೋಡು ಜಾಮು, ಮಿನಿಮಮ್ 10 ನಿಮಿಷ. ಲಾಸ್ಟಿಗೆ ಎಲ್ಲ ಆದಮೇಲೆ ಯಾರೋ ಒಂದಿಬ್ಬರು ಬಂದರು, ಅವ್ರ ಗಾಡಿನ ಎರಡೊಂದು ಸೈಡಿಗೆ ಹಾಕ್ಸಿದ್ರು. ಸೈಡಿಗೆ ಬಂದು ಹೊಡ್ಕೊಳ್ಳಿ ಅಂತ, ಲಿಟ್ರಲಿ ಸೈಡಲ್ಲಿ ಹೊಡ್ಕೊಳ್ಳಿ ಅಂತ ಹೇಳಿದ್ರು, ಹೊಡ್ಕೊಂಡು ಹೋದರು. ಒಂದು ನಿಮಿಷ, ಯಾರೋ ಫೋನ್ ಮಾಡ್ತವ್ರೆ, IFB washing machine ಅವರು. ಓಕೆ, ಒಂದು ಈ ಮ್ಯಾಪನ್ನು ಕಂಪ್ಲೀಟಾಗಿ ಓದಿದ್ಮೇಲೆ ಒಂದು ಸತ್ಯ ಗೊತ್ತಾಗಿದೆ. ಏನು ಅಂದರೆ, ಇದು ಆರ್ಟ್ ಗ್ಯಾಲರಿ ಮತ್ತು ಮ್ಯೂಸಿಯಂ ಇರೋ ಜಾಗ. ಪ್ಯಾಲೇಸ್ನ ಆರ್ಟ್ ಗ್ಯಾಲರಿ ಆ್ಯಂಡ್ ಮ್ಯೂಸಿಯಂ ಮಾಡಿಬಿಟ್ಟವ್ರೆ ಇವಾಗ. ಸೊ ನೋಡೋಣ ಒಳಗಡೆ ಏನೇನಿದೆ ಅಂತ ನೋಡ್ತೀನಿ. ಗೊತ್ತಿಲ್ಲ ಫೋಟೋಗ್ರಫಿ ಅಲ್ಲೋ ಇದೆಯಾ ಅಂದರೆ ವೀಡಿಯೋ ಮಾಡೋಕ್ಕೆ ಬಿಡ್ತಾರ ಅಂತ. ಆಲ್ರೆಡಿ ಅಲ್ಲಿ ಕಾರ್ ಫೋಟೋ ತೆಗಿಯೋಕ್ಕೆ ಒಬ್ಬ ಬಿಡಲಿಲ್ಲ. ನನ್ನ ಪ್ರಕಾರ ಇಷ್ಟು ದುಡ್ಡು ಇಸ್ಕೊಂಡವ್ರೆ, ಈ ರೇಂಜಿಗೆ ಕೆಲಸ ಮಾಡೋರೆ ಅಂದರೆ ದುಡ್ಡು ದೇವರಾಣೆ ಒಳಗಡೆ ಫೋಟೋ ತೆಗಿಯೋಕ್ಕೆ ಬಿಡಲ್ಲ. ನೋಡೋಣ. I think ಇದೇ ಗೇಟ್ ನಂಬರ್ ಎ ಅಂದರೆ ಸ್ಪಾಟ್ ಎ ಅನಿಸುತ್ತೆ. ಒಳಗಡೆ ಫುಲ್ಲು ಜನ ಹೋಗ್ತಾ ಇದ್ದಾರೆ. ಈ ಕಡೆ ಯಾವುದು ಬಾಗಿಲಿಲ್ಲ ಬೇರೆ, ಮೇ ಬಿ ಇದೇ ಬಾಗಿಲು ಅನ್ಕೋತೀನಿ. ಸೊ let start, ನೋಡೋಣ ಒಳಗಡೆ ಹೋಗಿ ಏನೇನಿದೆ ಅಂತ ನೋಡ್ತೀನಿ, ನಿಮಗೂ ಆದರೆ ತೋರಿಸ್ತೀನಿ. ಅಂದರೆ ನಾನು ಎಲ್ಲ ಲಾಗ್ ನೋಡಿ ನೋಡಿ ನಿಮಗೂ ಆದರೆ ತೋರಿಸ್ತೀನಿ ಅಂತ ಹೇಳಕ್ಕೆ ಶುರು ಮಾಡ್ಬಿಟ್ಟಿದ್ದೀನಿ. ಏನೋ ನಂಗೊಂದು 1000 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಲಕ್ಷ ಲಕ್ಷ ಇದ್ದಾರೆ ಅನ್ನೋ ರೇಂಜಿಗೆ. ಇವತ್ತು ಹೋಗಿ ನಂದು ಯೂಟ್ಯೂಬ್ ಚಾನಲ್ ಸುಮ್ಮನೆ ಓಪನ್ ಮಾಡಿ ನೋಡಿದ್ರೆ 3 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅದ್ರಲ್ಲಿ ಒಬ್ಬ ನಾನು, ಅಂದರೆ ಇನ್ನೊಂದು ಅಕೌಂಟ್. ನೋಡೋಣ, ಫೋಟೋಗ್ರಫಿ ಪ್ರೊಹಿಬಿಟೆಡ್ ಅಂತೆ. ಸೊ ನೋಡ್ತೀನಿ ಏನೇನಿತ್ತು ಅಂತ ಆಮೇಲೆ ಹೇಳ್ತೀನಿ. Thank you. ಹೊರಗೆ ಬಂದಿದ್ದಾಯಿತು. ಸಖತ್ತಾಗಿದೆ. ಅಂದರೆ ನಾನು ಹೇಳಿದ್ನಲ್ಲ, ಫುಲ್ ಪ್ಯೂರ್ ಮ್ಯೂಸಿಯಂ ಇದು. ನಾವು ನಮ್ಮೂರ ಕಡೆ ತೀರ್ಥಹಳ್ಳಿ ಕಡೆಯವರು ಕುಪ್ಪಳ್ಳಿಗೆ ಹೋದರೆ ಕುವೆಂಪುದು ಹೆಂಗೆ ನೋಡ್ತೀವೋ ಹಂಗೆ ಈ ಕಡೆ ಬೇರೆ ಬೇರೆ ಈ ಟಿಪ್ಪು ಸುಲ್ತಾನ್ದು ಬಿಸಿಲಿನ ಏನು ಬೇಸಿಗೆ ಅರಮನೆಯಲ್ಲಿ ಹೆಂಗೆ ಹೆಂಗೆ ಇಟ್ಟಿದ್ದಾರೋ ಆ ಥರ ಎಲ್ಲ ಒಂದೊಂದೇ ಅವ್ರವ್ರ ಆ ರಾಜ್ರದ್ದೆಲ್ಲ ಇಟ್ಟಿದ್ದಾರೆ. ಆದರೆ ಒಂದು ವಿಷಯ ಹೇಳಬೇಕು, ಇಲ್ಲಿ ಒಂದು ಫಸ್ಟು ಜೈಪುರದ ಒಂದು ಪೋಲೋ ಟೀಮ್ ಇರುತ್ತೆ. ಪೋಲೋ ಟೀಮ್ದು ಅಂದರೆ ರಾಜವ್ರದ್ದು ಟೀಮ್ ಅದು. ಪೋಲೋ ಅಂದರೆ ಗೊತ್ತಲ್ಲ, ಟಿ ಶರ್ಟ್ ಮೇಲೆ ಇರ್ತದಲ್ಲ, ಕುದುರೆ ಮೇಲೆ ಹಾಕಿ ಆಡೋ ಥರ, ಓಕೆನಾ? ಸೊ ಇವಾಗ ಇವರು ನಮ್ಮ ಕೂತ್ಕೊಂಡ್ಬಿಡ್ತೀನಿ ಒಂದು ನಿಮಿಷ. ಸೊ ನಮ್ಮವರು ಪೋಲೋ ಆಡೋಕ್ಕೆ ಭಾರಿ ಫೇಮಸ್ಸು ನಮ್ಮ ಇವರು ಯಾರು, ಜೈಪುರ ರಾಜರ ಕಡೆಯವರು. ಆ್ಯಂಡ್ ಇನ್ನೊಂದಿದೆ ಭಯಂಕರ ವಿಷಯ ಏನು ಅಂದರೆ, ಒಬ್ಬ ಮಾಧವ್ ಸಿಂಗ್ ಅಂತ ರಾಜ, ಓಕೆನಾ? ಆ ಮಾಧವ್ ಸಿಂಗ್ ರಾಜಂದು ಒಂದು ಬಟ್ಟೆ ಇಟ್ಟಿದ್ದಾರೆ ಒಳಗೆ. ಬಟ್ಟೆ ಅಂದರೆ ಅವನು ಹಾಕ್ತಿದ್ದು ಶರ್ಟು, ಟಾಪು, ಕುರ್ತಾ. ನಮ್ಮ ಕಡೆ ಈ ಫ್ಯಾಮಿಲಿ ಬೆಡ್ಶೀಟ್ ಬರ್ತದೆ ಗೊತ್ತಾ, ಅಂದರೆ ಇಬ್ರು ಮೂರು ಜನ ಹೊದ್ಕೊಂಡು ಮಲಗುವಂಥ ಬೆಡ್ಶೀಟು. ಅಷ್ಟು ದೊಡ್ಡ ಬೆಡ್ಶೀಟು ಶಾಮಿಯಾನದಲ್ಲಿ ಅವನಿಗೆ ಒಂದು ಶರ್ಟ್ ಹೊಲಿತಿದ್ರಂತೆ. ಅವನು ಆ ರೇಂಜಿಗೆ ಇದ್ದಂತೆ, 7-7.5 ಅಡಿ ಹೈಟು, 300 kg weight ಏನೋ ಇದ್ದಂತೆ ಅವನು. ಬಟ್ ಅವನು ಸಖತ್ ಸ್ಟ್ರಾಂಗ್ ಇದ್ದಂತೆ, ನಂಗೆ ಗೊತ್ತಿಲ್ಲ, ಅವ್ರು ಹೆಂಗೆ ಹೇಳಿದ್ರು, ಮೋಸ್ಟ್ಲಿ ತೀರಾ ಇದು ಮಾಡಬಾರ್ದು ಅಂತ ಇರ್ಬೋದು. ಸೊ ಅದೇ ಒಂದು ಅವನು ಸಿಕ್ಕಾಪಟ್ಟೆ ವೆಯ್ಟ್ ಇದ್ದ, ಅದು ಒಂಥರ. ಆದರೆ ಪ್ಯಾಂಟು ಎಷ್ಟಿದೆ ಅಂದರೆ ಒಂದು 6 ಅಡಿದು ಒಂದು ಬಾಕ್ಸ್ ಇದೆ. ಅಂದರೆ ಹಿಂಗೆ ವಾರ್ಡ್ರೋಬ್ ಥರ ಗ್ಲಾಸ್ ವಾರ್ಡ್ರೋಬ್ ಇದೆ 6 ಅಡಿದು. ಆ ತುದಿಯಿಂದ ಈ ತುದಿಗೆ ಹರಡಾಕಿದ್ದಾರೆ ಪ್ಯಾಂಟನ್ನ. ಈ ನಾವು ಮನೇಲಿ ಬಟ್ಟೆ ಒಣಗಾಕ್ತೀವಲ್ಲ ಆ ಥರ ಒಣಗಾಕ್ದಂಗೆ ಹಾಕಿದ್ದಾರೆ. ಫುಲ್ 6 ಅಡಿಗಿದೆ ಒಂದು ಪ್ಯಾಂಟು. ಇನ್ನೆಷ್ಟು ದೊಡ್ಡ ಸೊಂಟ ಇರ್ಬೋದು ಒಂದು, ಇನ್ನೇನಪ್ಪ ಒಂದು ಕತೆ ಅಂತ ಅನ್ನಿಸ್ಬಿಡ್ತು. ಬಟ್ ಮಿಕ್ಕಿದೆಲ್ಲ ಒಂದಷ್ಟು ಈ ಲೇಡೀಸ್ದು ಗಾಗ್ರಾ, ಆಮೇಲೆ ಇದೇನೇನೋ ಹೇಳ್ತಾರಲ್ಲಪ್ಪ, ಈ ಫಂಕ್ಷನ್ಗೆಲ್ಲ ಹುಡುಗಿರು ಹಾಕಂತಾರಲ್ಲ ಗಾಗ್ರಾ, ನಂಗೆ ಅದು ಹೆಸರು ಮರ್ತೋಗಿದೆ. ಆ ಥರದ್ದು ಒಂದಷ್ಟು ಐಟಮ್ಗಳು ಒಳಗೆ ಇಟ್ಟಿದ್ದಾರೆ, ಬಟ್ಟೆ ಐಟಮ್ಗಳು ಎಲ್ಲ ಬಟ್ಟೆ ಐಟಮ್ಸೇ ಇರೋದು ಒಳಗೆ, ಸಖತ್ತಾಗಿದೆ. ಆಮೇಲೆ ಆಗಿನ ಕಾಲದ ಕಾರ್ಪೆಟ್ಗಳು ಇದೆಲ್ಲ. ಸೊ ಅದೇ ಗೊತ್ತು ನನಗೆ ಇದೊಂದು ಫ್ಲೋ ಅಲ್ಲಿ ಇರಲ್ಲ, ಅಂದರೆ ಈ ವ್ಲಾಗ್ ನನಗೂ ಹೊಸ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಗೊತ್ತಿಲ್ಲ. ಸೊ ರಜೆ ಕೊಟ್ಟವ್ರೆ, ಏನಾದ್ರು ಮಾಡಬೇಕು, ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡೋಣ. ಇನ್ನು ನಾಳೆ I am going to Jaisalmer. ಜೈಸಲ್ಮೇರಲ್ಲಿ 2 ದಿನ ಇರ್ತೀನಿ. ಅಂದರೆ ಜೈಸಲ್ಮೇರ್ ಫೋರ್ಟ್ ಹೋಗಬೇಕು. ಆಮೇಲೆ ನಾಳೆ ರಾತ್ರಿ, ನಾಳೆ ಫುಲ್ ಟ್ರಾವೆಲ್ ಆಗುತ್ತೆ ಟ್ರೈನಲ್ಲಿ. ನಾಡಿದ್ದು ಜೈಸಲ್ಮೇರ್ ಟೂರ್ ಆದಮೇಲೆ, ಅಂದರೆ ಫೋರ್ಟು ಅಲ್ಲೆಲ್ಲ ಒಂದಷ್ಟು ಜಾಗ ಇದೆ, ಅದನ್ನೆಲ್ಲ ನೋಡಾದ್ಮೇಲೆ I am going to desert for camping. Desert ಮಜಾ ಇರುತ್ತೆ, ಅಲ್ಲಿ ನೋಡೋಣ, ಅಲ್ಲಿ ಮಾತಾಡೋಣ. ಒಂಟೆ, ಸನ್ ಸೆಟ್, ಸನ್ ರೈಸು ಎಲ್ಲ ಡೆಸರ್ಟಲ್ಲೇ ಆಗುತ್ತೆ. ಮಂಗಳೂರಿಗೆ ಬಂದು ಸಮುದ್ರ ನೋಡಿಲ್ಲ ಅಂದರೆ ಹೆಂಗೆ, ರಾಜಸ್ಥಾನಿಗೆ ಬಂದು ಮರುಭೂಮಿ ನೋಡಿಲ್ಲ ಅಂದರೆ ಹೆಂಗಲ್ವ? ಸೊ ಇವಾಗ ನಾಡಿದ್ದು ಮರುಭೂಮಿ ಪ್ಲ್ಯಾನ್ ಇದೆ. ಮರುಭೂಮಿಲಿ ಒಂದಷ್ಟು ನೋಡೋಣ ಏನೇ, ನನಗೂ ಹೊಸ ಎಕ್ಸ್ಪೀರಿಯನ್ಸು.
ನೋಡೋಣ. ಸೊ ಗೊತ್ತಿಲ್ಲ, ಅದೇ ಸರಿನಾ ತಪ್ಪು ಒಂದು ವಿಡಿಯೋ ಅಂತೂ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಕರೆಕ್ಟಾಗಿ ಹೇಳಿ. ಈ ಥರ ಇರಬಾರ್ದು, ಡಬ್ಬ ಥರ ಮಾಡಿದ್ಯಾ, ಡಬ್ಬ ನನ್ನ ಮಗನೇ, ಇದನ್ನೆಲ್ಲ ಹೇಳಿ, ಪರವಾಗಿಲ್ಲ. ಆ್ಯಂಡ್ ಮೋರ್ ಆಫ್ ಆಲ್ ನನ್ನ ಫ್ರೆಂಡ್ಸ್ ಎಲ್ಲ ಇದನ್ನ ನೋಡಿದ ತಕ್ಷಣ ನನಗೆ ಹಡೆ ಮಾಡೋಕ್ಕೆ, ನನಗೆ ಬೈಯೋಕ್ಕೆ ಅಂತಲೇ ವೆಯ್ಟ್ ಮಾಡ್ತಿರ್ತೀರ, ಸ್ಪೆಷಲಿ ನನ್ನ childhood friends. So all the best ಮಗ, ನಿಮಗೆ ಕಂಟೆಂಟ್ ಕೊಟ್ಟಿದ್ದೀನಿ, ಹಡೆ ಮಾಡ್ತೀರೋ ಉಗಿತೀರೋ ನೋಡಿ. ಇದೇನು ನಾನು ಬೇರೆಯವ್ರ ಥರ ಪರ್ಮನೆಂಟಾಗಿ ಇದನ್ನೇ ಮಾಡ್ತೀನಿ ಅನ್ನೋ ಥರ ನನಗೇನು ಗೊತ್ತಿಲ್ಲ. ಸೊ ಅದಕ್ಕೆ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ, ಈ ಥರ ಎಲ್ಲ ಕೇಳಬೇಕನ್ನೋದು ಗೊತ್ತಿಲ್ಲ. ಹೆಂಗಿದೆ ವಿಡಿಯೋ ನಿಮ್ಮ ಅನಿಸಿಕೆ ಹೇಳಿ. ನಾನು ಇದನ್ನು ಕಂಟಿನ್ಯೂ ಮಾಡ್ಬೋದಾ ಅಥವಾ ಏನು, ನಿಮ್ಮ ಇಷ್ಟ ಹೇಳಿ. ನೀವು ಹೇಳಿಲ್ಲ ಅಂದ್ರೆ ನಾನು ಮಾಡಬೇಕು ಅನ್ಸಿದ್ರೆ ನಾನು ಮಾಡ್ತೀನಿ, ಬೇರೆ ಪ್ರಶ್ನೆ. But I need your opinions. Thank you.